ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಲೋಕ ಕಲ್ಯಾಣಾರ್ಥವಾಗಿ ವಿಶೇಷ ಪೂಜೆ ಸಲ್ಲಿಸಿದ ಲಕ್ಷ್ಮೀ ಅರುಣ. ಕೋಟೆ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನಡೆದ ಹೋಮ ಹವನ. ಶಿವರಾಜ್ ತಂಗಡಗಿ ನೇತೃತ್ವದಲ್ಲಿ ವೈಭವದ ಕನಕಗಿರಿ ಉತ್ಸವ. ಮೆರವಣಿಗೆಯಲ್ಲಿ ಮೈ ನವಿರೇಳಿಸಿದ ಕಲಾ ತಂಡದ ಪ್ರದರ್ಶನ. ಎಸಿ ಗೋಡನ್ಗೆ ಸಾಗಿಸುತ್ತಿದ್ದ ಮೆಣಸಿನಕಾಯಿ ಲಾರಿಗೆ ಬೆಂಕಿ. ಬರೋಬ್ಬರಿ ಹದಿನೆಂಟು ಲಕ್ಷ ವೆಚ್ಚದ ಮೆಣಸಿನಕಾಯಿ ಸುಟ್ಟು ಭಸ್ಮ. ವಾರ್ತೆಗಳ ವಿವರ. Ballari ಜಿಲ್ಲೆಯ ಶ್ರೇಯೋಭಿವೃದ್ಧಿಗಾಗಿ ಶ್ರೀ ಕೋಟೆ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ KRPP ಪಕ್ಷದಿಂದ ವಿಶೇಷ ಪೂಜೆ, ಹೋಮ ಹವನವನ್ನ ಮಾಡಿಸಲಾಯಿತು. ಇತ್ತೀಚೆಗಷ್ಟೇ ನಡೆದ Ballari ಯ ಕೋಟೆ ಮಲ್ಲೇಶ್ವರ ಸ್ವಾಮಿಯ ರಥೋತ್ಸವದ ವೇಳೆ ತಾಂತ್ರಿಕ ದೋಷದಿಂದ ರಥವು ಸ್ವಸ್ಥಾನಕ್ಕೆ ತೆರಳಲು ಸಾಧ್ಯವಾಗಿರಲಿಲ್ಲ. ಇದರಿಂದ Ballari ಜನರ ಮೇಲೆ ಯಾವುದೇ ದುಷ್ಪರಿಣಾಮಗಳು ಆಗಬಾರದು ಎಂಬ ಉದ್ದೇಶದಿಂದ KRPP ಅಧ್ಯಕ್ಷರು ಹಾಗೂ ಗಂಗಾವತಿ ಶಾಸಕರಾದ ಜನಾರ್ದನ್ ರೆಡ್ಡಿಯವರ ಸೂಚನೆಯ ಮೇರೆಗೆ ಪಕ್ಷದ ಅಧಿನಾಯಕಿ ಲಕ್ಷ್ಮೀ ಅರುಣ ಅವರ ನೇತೃತ್ವದಲ್ಲಿ Ballari ಯ ಕೋಟೆ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವಿವಿಧ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸಲಾಯಿತು. ಹಾಗೆಯೇ ಹೋಮ ಹವನ ಮಾಡುವ ಮೂಲಕ ಲೋಕ ಕಲ್ಯಾಣಾರ್ಥವಾಗಿ ಪ್ರಾರ್ಥನೆಯನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಲಕ್ಷ್ಮೀ ಅರುಣ, ದಿವಾಕರ್ ಸೇರಿದಂತೆ ಮತ್ತಿತರರು ಮುಖಂಡರು ಏನ್ ಹೇಳಿದ್ದಾರೆ ನೋಡಿ.
ಯಾವುದೇ ಒಂದು ಘಟನೆ ನಮ್ಮ ಜೀವನದಲ್ಲಿ ನಡೆದಿದೆ ಅಂದರೆ ಅದಕ್ಕೆ ಒಂದು ಕಾರಣ ಇದ್ದೇ ಇರುತ್ತೆಮ್ಮ. ಅದು ಒಳ್ಳೆಯದು ಆಗಲಿ ಕೆಟ್ಟದಾಗಲಿ ಒಂದು ಸಂಕೇತ ನಮಗೆ ದೇವರು ಕಲಿಸ್ತಾ ಕಲಿಸಿದ್ದಾರೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಮೊನ್ನೆ ಕೋಟಮಲ್ಲೇಶ್ವರ ಸ್ವಾಮಿ ಜಾತ್ರೆ ನಡೆದಿದೆ. ಅದು ಒಂದು ತಾಂತ್ರಿಕ ದೋಷದಿಂದ ರಥೋತ್ಸವ ಆತಂಕ ಆಗಿದೆ. ಅದಕ್ಕೋಸ್ಕರ ನಮ್ಮ Ballari ಯಲ್ಲಿ ಜನರಿಗೆ ಯಾವುದೇ ತೊಂದರೆ ಆಗಬಾರ್ದು. Ballari ಜನರ ಶ್ರೇಯೋಭಿಲಾಷ ಶ್ರೇಯೋಭಿಲಾಷಿಗಳಾಗಿ ನಾವೆಲ್ಲ ನಮ್ಮ ಪಕ್ಷದ ಪರವಾಗಿ ನಾವೆಲ್ಲರೂ ಈ ಒಂದು ಹೋಮ ಹವನ ಎಲ್ಲ ಇವತ್ತು ಮಾಡಬೇಕಂತ ಒಂದು ನಿರ್ಣಯ ಮಾಡಿಕೊಂಡು ಜನಾರ್ದನ್ ರೆಡ್ಡಿ ಅವರು ಏನು ಹೇಳಿದಾರೋ ಅದರ ಪ್ರಕಾರ ನಾವೆಲ್ಲ ಇವತ್ತು ಹೋಮ ಮಾಡ್ತಾ ಇದ್ದೀವಿ. ನಮ್ಮ ರಾಜ್ಯದ ಒಳಿತಿಗಾಗಿ, ಒಂದು ಕಲ್ಯಾಣಗೋಸ್ಕರ. ಇನ್ನೊಂದೇನೆಂದರೆ ನಮ್ಮ Ballari ಜನರು ಏನು ಆತಂಕ ಪಡ್ತಾ ಇದ್ದಾರೋ, ಇದರ ಹಿಂದೆ ಏನಾದರೂ ಆಗುತ್ತಾ ಅಂತ, ಎಲ್ಲ ಒಳ್ಳೆಯದೇ ಆಗುತ್ತೆ, ಯಾವುದು ನಾವು ಕೆಟ್ಟದಾಗುತ್ತಂತ ನಾವು ಅಂದ್ಕೊಳ್ಬಾರ್ದು. ಅದ್ರಗೋಸ್ಕರ ನಾವು ಇವತ್ತು ಹೋಮ ಮಾಡ್ತಾ ಇದ್ದೀವಿ.
ಕೋಟೆ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಜನಾರ್ದನ್ ರೆಡ್ಡಿ ಸಾರು, ಅರುಣಾ ಮೇಡಮ್ ಆದೇಶದ ಮೇರೆಗೆ Ballari ಜನತೆ ಚೆನ್ನಾಗಾಗಬೇಕು, ಯಾವುದೇ ತೊಂದರೆ ಆಗಬಾರ್ದು. ಮೊನ್ನೆ ರಥ ನಿಂದ್ರಿಸಿದ್ದಕ್ಕೋಸ್ಕರ ಯಾವತ್ತೂ ನಿಂತಿಲ್ಲ, ಅದು ಪುನಃ ರಥ ಮತ್ತೆ ಬರೋದರಲ್ಲಿ ಅದು ನಿಂತಿದೆ. ಅದರಿಂದ ಹೋಮ ಮಾಡಬೇಕು Ballari ಜನತೆಗೆ. ಅದೇ ರೀತಿ ರೈತರಿಗೆ, ಮಕ್ಕಳಿಗೆ ಎಲ್ಲರೂ ಚೆನ್ನಾಗಿರಬೇಕು, ರೈತರು ಚೆನ್ನಾಗಿರ್ಬೇಕು. ರೈತರು ಭಾಳ ಸಂಕಷ್ಟದಲ್ಲಿದ್ದಾರೆ. ಒಂದು ಹೋಮ ಮಾಡ್ರಿ ಅಂತೇಳಿ ಆದೇಶ ಮಾಡಿದ್ದಾರೆ ಜನಾರ್ದನ್ ರೆಡ್ಡಿ ಸಾರು. ಅದರಿಂದ ಇವತ್ತು ಹೋಮ ಅಂದ್ಕೊಂಡಿದ್ದೀವಿ. ನಮ್ಮ ಕಾರ್ಯಕರ್ತರು ಭಾಳ ದೊಡ್ಡ ಸಂಖ್ಯೆಯಲ್ಲಿ ಎಲ್ಲರೂ ಭಾಗವಹಿಸಿದ್ರೆ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.
ನಿನ್ನೆಯಷ್ಟೇ ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಸಂಭವಿಸಿದ ಸ್ಫೋಟ ಪ್ರಕರಣದಲ್ಲಿ ಒಂಬತ್ತು ಜನರು ಗಾಯಗೊಂಡಿದ್ದು, ಇಂದು ಸಿಎಂ ಸಿದ್ದರಾಮಯ್ಯನವರು ಆಸ್ಪತ್ರೆಗೆ ತೆರಳಿ ಗಾಯಾಳುಗಳನ್ನ ವಿಚಾರಿಸಿದರು. ಶುಕ್ರವಾರ ಮಧ್ಯಾಹ್ನದ ವೇಳೆಯಲ್ಲಿ ರಾಮೇಶ್ವರಂ ಕೆಫೆಯಲ್ಲಿ ಸ್ಫೋಟ ಸಂಭವಿಸಿ ಸುಮಾರು ಒಂಬತ್ತು ಮಂದಿಗೆ ಗಾಯಗಳಾಗಿದ್ದವು. ಅವರನ್ನ ಆಸ್ಪತ್ರೆಯಲ್ಲಿ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗುತ್ತಿದ್ದು, ಮೈಸೂರು ಪ್ರವಾಸ ಮುಗಿಸಿಕೊಂಡು ಬೆಂಗಳೂರಿಗೆ ಆಗಮಿಸಿದ ಸಿದ್ದರಾಮಯ್ಯ ಸ್ಫೋಟ ನಡೆದ ಸ್ಥಳಕ್ಕೆ ತೆರಳಿ ಸ್ಥಳ ಪರಿಶೀಲನೆ ನಡೆಸಿ ಪೊಲೀಸರಿಂದ ಮಾಹಿತಿ ಪಡೆದರು. ಆನಂತರ ಆಸ್ಪತ್ರೆಗೆ ತೆರಳಿ ಗಾಯಾಳುಗಳ ಯೋಗಕ್ಷೇಮ ವಿಚಾರಿಸಿದರಲ್ಲದೆ ಘಟನೆಯ ಬಗ್ಗೆ ಮಾಹಿತಿ ಪಡೆದರು. ಅಷ್ಟೇ ಅಲ್ಲದೆ ವೈದ್ಯರೊಂದಿಗೆ ಚರ್ಚಿಸಿದ ಸಿದ್ದರಾಮಯ್ಯನವರು ಗಾಯಗೊಂಡವರಿಗೆ ಉತ್ತಮ ಚಿಕಿತ್ಸೆ ನೀಡುವಂತೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಆಡಳಿತ ಕಾರ್ಯದರ್ಶಿ ರಜನೀಶ್ ಗೋಯಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಬ್ಲಾಸ್ಟ್ ಆಗುತ್ತೆ.
कैसा हुआ आपको, कैसा लगा वहाँ, क्या हुआ?
अभी कैसा है?
अच्छा,
ಕಾನ್ಶಿಯಸ್ ಇರ್ಲಿಲ್ಲ.
आप खाना खा के निकल रहा था?
ಇಲ್ಲ, ಊಟ ಮಾಡಿ ಹೊರಟೋಗಿದ್ದ. ಇವನು ಲ್ಯಾಪ್ಟಾಪ್ ಬಿಟ್ಟೋಗಿದ್ನಂತೆ, ಅದನ್ನ ಎತ್ಕೊಂಡೋಗಿ ಹೋಗಿದ್ದಾನೆ ವಾಪಸ್.
क्या लैपटॉप छोड़ के चले गया था?
ಹಾ.
नाम क्या है? हाँ?
ದೀಪಾಂಶ್.
ಕನಕಗಿರಿ ಉತ್ಸವದ ಹಿನ್ನೆಲೆಯಲ್ಲಿ ವಿವಿಧ ಜಾನಪದ ಕಲಾ ತಂಡಗಳಿಂದ ಸಾಂಸ್ಕೃತಿಕ ವೈಭವದ ಮೆರವಣಿಗೆ ನಡೆದಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ ಚಾಲನೆ ನೀಡಿದರು. ರಾಜಬೀದಿಯಲ್ಲಿ ಕಲಾ ತಂಡಗಳೊಂದಿಗೆ ಮೆರವಣಿಗೆಯಲ್ಲಿ ಸಾಗಿ ಬಂದ ಸಾರೋಟು, ಕನಕಾಚಲ ಲಕ್ಷ್ಮೀ ನರಸಿಂಹಸ್ವಾಮಿಯನ್ನ ಹೊತ್ತು ತಂದ ಗಜರಾಜನ ರಾಜಗಾಂಭೀರ್ಯ, ಕಳಸ ಹೊತ್ತ ಮಹಿಳೆಯರು, ಶ್ರೀ ಕನಕಾಚಲ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಇತಿಹಾಸ ಸಾರುವ ಸಾರೋಟ, ಪಲ್ಲಕ್ಕಿ, ಉಡಚಪ್ಪ ನಾಯಕನ ವೇಷಧಾರಿಗಳು, ಮತ್ತೊಂದೆಡೆ ಕಿವಿಗಡ ಚಿಕ್ಕುವ ತಮಟೆಯ ಸದ್ದು, ಮತ್ತೊಂದೆಡೆ ವಾಲಗ, ನೆರೆದಿದ್ದ ಜನಸ್ತೋಮದಿಂದ ಜೈಕಾರದ ಘೋಷಣೆ, ಮೈ ನವಿರೇಳಿಸಿದ ಜಾನಪದ ಕಲಾ ತಂಡಗಳ ಮನಮೋಹಕ ಪ್ರದರ್ಶನ. ಇದು ಕೊಪ್ಪಳ ಜಿಲ್ಲಾಡಳಿತ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ಆಯೋಜಿಸಿದ್ದ ಮೊದಲ ದಿನವಾದ ಶನಿವಾರ ಕೊಪ್ಪಳ ಜಿಲ್ಲೆಯ ಕನಕಗಿರಿ ಉತ್ಸವದಲ್ಲಿ ಕಂಡುಬಂದ ದೃಶ್ಯಗಳು. ಅತ್ಯಂತ ವಿಜೃಂಭಣೆಯಿಂದ ನಡೆದ ಉತ್ಸವದಲ್ಲಿ ಹಬ್ಬದ ವಾತಾವರಣ ಕಂಡುಬಂತು. ಎದುರು ಆಂಜನೇಯ ದೇವಸ್ಥಾನದಿಂದ ಹೊರಟ ಮೆರವಣಿಗೆ ಕನಕಾಚಲಪತಿ ದೇವಸ್ಥಾನಕ್ಕೆ ಬಂದು ಸೇರಿದವು. ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ಎಸ್ ತಂಗಡಗಿ ಅವರು ಕನಕಾಚಲ ಲಕ್ಷ್ಮೀ ನರಸಿಂಹಸ್ವಾಮಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಮೆರವಣಿಗೆಗೆ ಚಾಲನೆ ನೀಡಿದರು.
ಅಪ್ರಜಾತಾಂತ್ರಿಕವಾಗಿ ಹೇರಿದ ನಾಲ್ಕು ವರ್ಷದ ಪದವಿಯನ್ನ ಹಿಂಪಡೆಯಬೇಕೆಂದು ಆಗ್ರಹಿಸಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಎಐಡಿಎಸ್ಒ ಸಂಘಟನೆಯ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ಮಾಡಲಾಯಿತು. ನಾಲ್ಕು ವರ್ಷದ ಪದವಿ ಕೋರ್ಸ್ನ ನಿರ್ಧಾರ ಘೋಷಿಸುವಲ್ಲಿನ ವಿಳಂಬ ಹಾಗೂ ಅಪ್ರಜಾತಾಂತ್ರಿಕವಾಗಿ ಹೇರಿದ ನಾಲ್ಕು ವರ್ಷದ ಪದವಿಯನ್ನ ಹಿಂಪಡೆಯಬೇಕೆಂದು ಆಗ್ರಹಿಸಿ ballari ಜಿಲ್ಲಾಧಿಕಾರಿ ಕಚೇರಿ ಎದುರು ಎಐಡಿಎಸ್ಒ ಸಂಘಟನೆಯ ನೇತೃತ್ವದಲ್ಲಿ ನೂರಾರು ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ನಡೆಸಿದರು. ಈ ಸಂದರ್ಭದಲ್ಲಿ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಎಐಡಿಎಸ್ಒ ಜಿಲ್ಲಾ ಕಾರ್ಯದರ್ಶಿ ಕಂಬಳಿ ಮಂಜುನಾಥ್, ಸರಳದೇವಿ ಕಾಲೇಜಿನ ವಿದ್ಯಾರ್ಥಿ ಪ್ರಮೋದ್ ಹೇಳಿದ್ದು ಹೀಗೆ.
ಮಾಡಿಸ್ಕೊಂಡು ಹೋರಾಟ ಮಾಡಿದ್ವಿ. ಈ ಹೋರಾಟದ ಪ್ರತಿಫಲವಾಗಿ ಇವತ್ತು ಎನ್ ಇ ಪಿನ ನಮ್ಮ ರಾಜ್ಯದಲ್ಲಿ ತೆಗೆದಿದ್ದಾರೆ. ಈಗ ಎಸ್ ಸಿ ಪಿ ಅಂತ ತರ್ತಾ ಇದ್ದಾರೆ. ಸೊ ಇದನ್ನೇ.
ಸ್ನೇಹಿತರೆ, ಇವತ್ತು ಇಡೀ ರಾಜ್ಯದಾದ್ಯಂತ ಏನು ಸರ್ಕಾರ ಕಾಂಗ್ರೆಸ್ ಕಾಂಗ್ರೆಸ್ ಸರ್ಕಾರ ಬಂದು ಒಂದು ವರ್ಷಗಳು ಕಳೆದಿದೆ. ಎನ್ ಇ ಪಿನ ನಾವು ಅಧಿಕಾರಕ್ಕೆ ಬಂದ ತಕ್ಷಣ ತೆಗಿತೀವಿ ಅಂತೇಳಿ ಅನೌನ್ಸ್ ಮಾಡಿರೋ ಒಂದು ಕಾಂಗ್ರೆಸ್ಸು ಇವತ್ತಿನವರೆಗೂ ಕೂಡ ವಿದ್ಯಾರ್ಥಿಗಳನ್ನ ಅತಂ ಅತಂತ್ರದಲ್ಲಿ ಇಟ್ಟಿದ್ದಾರೆ. ಈಗಲೂ ಕೂಡ ನಾಲ್ಕು ವರ್ಷದ ಪದವಿ ಕೋರ್ಸ್ ಬಗ್ಗೆ ಈಗಲೂ ಕೂಡ ಒಂದು ಸರ್ಕ್ಯುಲರ್ನ ಕಾಲೇಜ್ಗಳಿಗೆ ಕಳಿಸಿಲ್ಲ. ಹಾಗಾಗಿ ನಾವು ಇದನ್ನು ಉಗ್ರವಾಗಿ ಖಂಡಿಸ್ತೀವಿ. ಯಾಕಂದ್ರೆ ವಿದ್ಯಾರ್ಥಿಗಳು ಈಗಾಗಲೇ ಫೈನಲ್ ಇಯರ್ಗೆ ಹೋಗ್ತಾ ಇದ್ದಾರೆ, ಆದ್ರೆ ಅವ್ರಿಗೆ ನಮ್ಮ ಮುಂದಿನ ಜೀವನ ಏನು ಅನ್ನೋದೇ ಇವತ್ತು ಅತಂತ್ರಕ್ಕೆ ತಳೆದಂಗಾಗಿದೆ. ಹಾಗಾಗಿ ನಮ್ಮ ಎ I D S ವಿದ್ಯಾರ್ಥಿ ಸಂಘಟನೆಯಿಂದ ಇಡೀ ಕರ್ನಾಟಕದಾದ್ಯಂತ ಪ್ರತಿ ಜಿಲ್ಲೆ ತಾಲೂಕುಗಳಲ್ಲಿ ವಿದ್ಯಾರ್ಥಿಗಳು ಒಗ್ಗೂಡ್ಕೊಂಡು ನಾವು ಹೋರಾಟಗಳನ್ನ ಬೆಳೆಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಮಾರ್ಚ್ ಏಳನೇ ತಾರೀಕು ಕೂಡ ನಾವು ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ ಈ ಒಂದು ಹೋರಾಟನ ದೊಡ್ಡ ಮಟ್ಟದಲ್ಲಿ ತಗೋತಾ ಇದೀವಿ ನಾವು.
ಆಮೇಲೆ ಸರ್, ಇವತ್ತು ಏನಾಗ್ತಾ ಇದೆ, ಸ್ಟಾರ್ಟಿಂಗಿಂದನೂ ಏನು ನಮ್ಮ N E P batch start ಆಗಿದೆ. ನಮ್ಮ ಫಸ್ಟ್ ಬ್ಯಾಚು ಅಲ್ಲಿಂದನೂ ಪ್ರತಿಯೊಂದು ಗೊಂದಲದಿಂದನೇ ಸ್ಟಾರ್ಟ್ ಆಗಿದೆ ಸರ್. ಒಂದು ಸರಿಯಾಗಿ ನಮಗೆ ಟೆಕ್ಸ್ಟ್ ಬುಕ್ಗಳು ಸಿಗಲಿಲ್ಲ, ಆಮೇಲೆ ಸರಿಯಾಗಿ ಕ್ಲಾಸ್ಗಳು ನಡೀಲಿಲ್ಲ, ಸಿಲೆಬಸ್ಸು ಸಿಗಲಿಲ್ಲ, ಪ್ರತಿಯೊಂದು ಗೊಂದಲದಲ್ಲೇ ಆಗಿದೆ. ಎಷ್ಟೋ ಸರಿ ನಾವು ಲೆಕ್ಚರ್ಸ್ನ ಕೇಳಿದ್ರೂ ಅವ್ರುಗಳಿಗೆ ಸರಿಯಾಗಿ ಒಂದು ಏನು ಸಬ್ಜೆಕ್ಟ್ಗಳು ಗೊತ್ತಾಗಿಲ್ಲ ಸರ್. ಅದು ಏನು ಕೋರ್ಸ್ ಇದೆ, ಆಮೇಲೆ ನಮ್ಮ ಅದರ ಪೂರ್ತಿಯಾಗಿ ಸಂಪೂರ್ಣವಾಗಿ ಯಾವುದೇ ಒಂದು ವಿಷಯ ಇಲ್ದೇನೆ ನಮಗೆ ಸುಮ್ಮನೆ ಈ ಒಂದು ಎನ್ ಇ ಪಿನ ಏರಿದ್ದಾರೆ ನಾಲ್ಕು ವರ್ಷ ಡಿಗ್ರಿ ಅಂತೇಳಿ. ಆಮೇಲೆ ಇವಾಗ ನಾವು ಫೈನಲ್ ಇಯರ್ ಸರ್, ಇವಾಗ ಫಿಫ್ತ್ ಸೆಮು ನೆಕ್ಸ್ಟ್ ಏನಂತನೂ ಕೇಳಿದ್ರೂ ಯಾರಿಗೂ ಒಂದು ಪಿಕ್ಚರ್ ಇಲ್ಲ ಸರ್. ಲೆಕ್ಚರ್ಗಳೇ ಆಗಿರ್ಬೋದು, ಪ್ರಿನ್ಸಿಪಲ್ ಆಗಿರ್ಬೋದು, ಪ್ರತಿಯೊಬ್ಬರು ನಮಗೆ ಏನೋ ಒಂದು ಮಾಹಿತಿನೇ ಕೊಡ್ತಾ ಇಲ್ಲ. ಆಮೇಲೆ ಸರ್ಕಾರ ಹೇಳಿದೆ ಏನೋ ನಾಲ್ಕು ವರ್ಷ ಡಿಗ್ರಿನ ತೆಗಿತೀವಿ ಅಂತೇಳಿ, ಅದನ್ನು ಬರೀ ಹೇಳಿಕೆ ಮಾತ್ರ ಹೇಳಿದ್ದಾರೆ ಸರ್. ನಮಗೆ ಯಾವುದೇ ರೀತಿಯದು ಸ್ಪಷ್ಟವಾಗಿ ಹೇಳಿಲ್ಲ ನಮಗೆ. ಅದು ನಮಗೆ ಕ್ಲಾರಿಫಿಕೇಶನ್ ಬೇಕು ಸರ್. ಈಗಾಗಲೇ ನಾವು ಯಾರು ಸ್ಟೂಡೆಂಟ್ಸ್ ಇದ್ದೀವಿ, ಸಾಕಷ್ಟು ಒಂದು ಫೀಸ್ಗಳು ಜಾಸ್ತಿ ಆಗ್ತಾ ಇದೆ. ಇನ್ನು ನಾಲ್ಕು ವರ್ಷ ಅಂದ್ರೂ ಇನ್ನೂ ಒಂದು ವರ್ಷದ ಫೀಸ್ ಹೊಂದಿಸ್ಬೇಕಂದ್ರೂ ಭಾಳ ಕಷ್ಟ ಆಗುತ್ತೆ ಸರ್. ಸಾಕಷ್ಟು ಜನ ನಮ್ಮ ವಿದ್ಯಾರ್ಥಿಗಳು, ನಮ್ಮ ಫ್ರೆಂಡ್ಸ್ ಎಲ್ಲರೂ ಪಾರ್ಟ್ ಟೈಮ್ ಜಾಬ್ಗಳು ಮಾಡ್ಕೊಂಡು ಇವತ್ತು ಎಜುಕೇಷನ್ನ ಮಾಡ್ತಾ ಇದ್ದಾರೆ ಸರ್. ಹಾಗಾಗಿ ಈ ಒಂದು ಏನೇ ಸರ್ಕಾರದಿಂದ ಕಾನೂನುಗಳು ತಂದ್ರೂ ಅದು ವಿದ್ಯಾರ್ಥಿಗಳ ಪರವಾಗಿರಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ ಸರ್.
Ballari ವಿಶ್ವವಿದ್ಯಾಲಯದ ವಿವಿಧ ಸಮಸ್ಯೆಗಳನ್ನು ಕೂಡಲೇ ಬಗೆಹರಿಸಬೇಕು ಎಂದು ಎಬಿವಿಪಿ ರಾಜ್ಯ ಸಹ ಕಾರ್ಯದರ್ಶಿ ವಿನೋದ್ ಒತ್ತಾಯಿಸಿದ್ದಾರೆ. ಕಳೆದ ಎರಡು ದಿನಗಳ ಹಿಂದೆಯಷ್ಟೇ Ballari ಶ್ರೀಕೃಷ್ಣ ದೇವರಾಯ ವಿಶ್ವವಿದ್ಯಾಲಯದ ಬಳಿ ಪ್ರತಿಭಟನೆ ನಡೆಸಿದ್ದ ಎಬಿವಿಪಿ ಕಾರ್ಯಕರ್ತರು, ಮುಖಂಡರು ಪರೀಕ್ಷಾ ಫಲಿತಾಂಶದಲ್ಲಿನ ಗೊಂದಲಗಳು ಸೇರಿದಂತೆ ಇನ್ನಿತರೆ ಸಮಸ್ಯೆಗಳನ್ನು ಪರಿಹರಿಸಬೇಕು ಎಂದು ಒತ್ತಾಯಿಸಿದ್ದರು. ಈ ಬಗ್ಗೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಎಬಿವಿಪಿ ರಾಜ್ಯ ಸಹ ಕಾರ್ಯದರ್ಶಿ ವಿನೋದ್ ಏನ್ ಹೇಳಿದ್ದಾರೆ ನೋಡಿ.
ನಾವೇನು ಗುರುವಾರ ಒಂದು ಹೋರಾಟ ಮಾಡಿದ್ವಿ ವಿಶ್ವವಿದ್ಯಾಲಯದ ಮುಂದೆ. ಈ ಹೋರಾಟದಲ್ಲಿ ನಗರದ ಪದವಿ ಓದ್ತಿರುವ ಹಲವಾರು ವಿದ್ಯಾರ್ಥಿಗಳು ಭಾಗವಹಿಸಿದರು. ಈ ಹೋರಾಟ ಉದ್ದೇಶ ಏನಂತಂದರೆ, ಈಗ ವಿದ್ಯಾರ್ಥಿಗಳು ಈಗ ಐದನೇ ಸೆಮಿಸ್ಟರಲ್ಲಿ ವ್ಯಾಸಂಗ ಮಾಡುತ್ತಿರುವ ಒಂದು ವಿದ್ಯಾರ್ಥಿಗಳಿಗೆ ಫಸ್ಟ್ನೇ ಸೆಮಿಸ್ಟರ್ ಮತ್ತು ತ ಮೂರನೇ ಸೆಮಿಸ್ಟರ್ ರಿಸಲ್ಟ್ ಕೊಟ್ಟಿರಲಿಲ್ಲ ಯೂನಿವರ್ಸಿಟಿ. ಹಾಗಾಗಿ ಒಂದು ಹೋರಾಟ ಮಾಡಿದ್ವಿ. ಆ ಹೋರಾಟ ಮಾಡಿದ ತಕ್ಷಣ ವಿಶ್ವವಿದ್ಯಾಲಯ ಏನು ಹೇಳುತ್ತಂತಂದರೆ, ನಿಮಗೆ ರಿಸಲ್ಟ್ ಬಂದಿಲ್ಲ, ಆದರೆ ವಿಶ್ವವಿದ್ಯಾಲಯದ ಒಂದು ಒಂದು ನಿರ್ಲಕ್ಷ್ಯದಿಂದ ನಿಮಗೆ ರಿಸಲ್ಟ್ ಬಂದಿಲ್ಲ, ಹಾಗಾಗಿ ನಿಮಗೆ ಸಿಕ್ಸ್ ಸೆಮಿಸ್ಟರ್ ಒಳಗಡೆ ನಾವು ರಿಸಲ್ಟ್ ಕೊಡ್ತೀವಿ ಅಂತೇಳಿ ವಿಶ್ವವಿದ್ಯಾಲಯ ಹೇಳ್ತಿದೆ ಸರ್. ವಿಶ್ವವಿದ್ಯಾಲಯ ಯಾಕೆ ಈ ಥರ ಹೇಳ್ತಿದೆ ಅಂತಂತಂದರೆ, ವಿದ್ಯಾರ್ಥಿಗಳಿಗೆ ಏನೋ ಗೊಂದಲಕ್ಕೆ ವಿಶ್ವವಿದ್ಯಾಲಯ ತಳ್ತಾ ಇದೆ ಸರ್. ಯಾಕಂತಂದರೆ ಈಗ ಫಿಫ್ತ್ ಸೆಮಿಸ್ಟರಲ್ಲಿ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ, ಇನ್ನು ಮೂರನೇ ಸೆಮಿಸ್ಟರ್ ಮತ್ತು ಒಂದನೇ ಸೆಮಿಸ್ಟರ್ ರಿಸಲ್ಟ್ ಬಂದಿಲ್ಲ ಅಂತಂದರೆ ಈ ಯೂನಿ ಈ ವಿಶ್ವವಿದ್ಯಾಲಯ ಯಾವ ರೀತಿ ವಿದ್ಯಾರ್ಥಿಗಳ ಜೊತೆ ಚೆಲ್ಲಾಟ ಆಡ್ತಿದೆ ಅಂತ ಈ ಮೂಲಕ ಅರ್ಥ ಮಾಡ್ಕೊಳ್ಳೋದು ಸರ್. ಅವ್ರು ರಿಸಲ್ಟ್ ಕೊಟ್ಟರು ಕೂಡ ಅಂದ್ರೆ ಯೂಸ್ ಇಲ್ಲ ಸರ್. ಈಗ ಯಾಕಂತಂದರೆ ಆಲ್ರೆಡಿ ಫಿಫ್ತ್ ಸೆಮಿಸ್ಟರಲ್ಲಿ ಸ್ಟೂಡೆಂಟ್ಸ್ ಇರ್ತಾರೆ, ನಾವು ಸಿಕ್ಸ್ ಸೆಮಿಸ್ಟರ್ ಒಳಗಡೆ ನಿಮಗೆ ರಿಸಲ್ಟ್ ಕೊಡ್ತೀವಿ ಅಂತೇಳಿ ವಿಶ್ವವಿದ್ಯಾಲಯ ಹೇಳ್ತಿದೆ ಸರ್. ಅಂತಂದರೆ ಈ ವಿಶ್ವವಿದ್ಯಾಲಯ ಎಷ್ಟು ನಿರ್ಲಕ್ಷ್ಯ ಇದೆ ಅಂತೇಳಿ ನಾವು ಇಲ್ಲೇ ಅರ್ಥ ಮಾಡ್ಕೋಬೋದು ಸರ್. ಹಾಂ ಸರ್, ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನೀವು ನಾವು ಒಂದು ಒಂದು ವೇಳೆಗೆ ನಾವು ಫಸ್ಟ್ ಸೆಮ್ ಮತ್ತು ಥರ್ಡ್ ಸೆಮ್ ರಿಸಲ್ಟ್ ಕೊಡ್ತೀವಿ ನಿಮ್ಮ ಫಿಫ್ತ್ ಸಿಕ್ಸ್ ಸೆಮಿಸ್ಟರ್ ಒಳಗಡೆ, ನಿಮಗೆ ಫೇಲ್ ಆದರೆ ಮತ್ತೆ ಒಂದು ಒಂದು ಅವಕಾಶ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ ಸರ್. ಈ ಹಿಂದೆ ಏನಾಗಿತ್ತು ಸರ್, ನಾವು ಫಸ್ಟ್ ಸೆಮಿಸ್ಟರ್ ಮತ್ತು ಥರ್ಡ್ ಸೆಮಿಸ್ಟರ್ ಫೇಲ್ ಆದರೆ ನಮಗೆ ಫಸ್ಟ್ ಸೆಮಿಸ್ಟರಲ್ಲಿ ಫೇಲ್ ಆದರೆ ಥರ್ಡ್ ಸೆಮಿಸ್ಟರಲ್ಲಿ ಬರೋಕ್ಕೆ ಅವಕಾಶ ಇರ್ತಿತ್ತು, ಥರ್ಡ್ ಸೆಮಿಸ್ಟರಲ್ಲಿ ಫೇಲ್ ಆದರೆ ಫಿಫ್ತ್ ಸೆಮಿಸ್ಟರಲ್ಲಿ ಬರೋಕ್ಕೆ ಅವಕಾಶ ಇರ್ತಿತ್ತು ಸರ್. ಅಂತಂದ್ರೆ ಒಂದು ಎಕ್ಸಾಮ್ ಒಂದು ಸೆಮಿಸ್ಟರ್ ನಾವು ಎರಡು ಸರಿ ಅವಕಾಶ ಇರ್ತಿತ್ತು ಫೇಲ್ ಆದರೆ ಬರ್ಕೊಳ್ಳೋಕ್ಕೆ. ಈಗ ಏನು ಹೇಳ್ತಿದ್ದೆ, ವಿಶ್ವವಿದ್ಯಾಲಯ ಒಂದೇ ಒಂದು ನಿಮಗೆ ಅವಕಾಶ ಮಾಡಿ ಕೊಡ್ತೀವಿ, ಅವಾಗ ಮಾತ್ರ ನೀವು ಬರ್ಕೋಬೋದು ಅಂತ ಹೇಳ್ತಿದ್ದಾರೆ ಸರ್.
ಅವಾಗ ಫೇಲ್ ಆದರೆ ಏನಂತ ಹೇಳ್ತಿಲ್ಲ ಸರ್ ವಿಶ್ವವಿದ್ಯಾಲಯ.
kurugodu ಸಮೀಪದ ಸಿದ್ದಮ್ಮನಹಳ್ಳಿ ಗ್ರಾಮದಲ್ಲಿ ಮಿರ್ಚಿ ಸಾಗಿಸುತ್ತಿದ್ದ ಲಾರಿಗೆ ಆಕಸ್ಮಿಕ ಬೆಂಕಿ ತಗುಲಿ ಸುಟ್ಟು ಕರಕಲಾದ ಘಟನೆ ಶನಿವಾರ ಬೆಳಗ್ಗೆ ನಡೆದಿದೆ. kurugodu ಸಮೀಪದ ಸಿದ್ದಮ್ಮನಹಳ್ಳಿ ಗ್ರಾಮದಲ್ಲಿ ನೂರ ಇಪ್ಪತ್ತೈದು ಕ್ವಿಂಟಲ್ ಒಣ ಮಿರ್ಚಿ ಸಾಗಿಸುತ್ತಿದ್ದ ಲಾರಿಗೆ ವಿದ್ಯುತ್ ಕಂಬದ ಮೇಲಿನ ಲೈನ್ ತಗುಲಿ ಸುಟ್ಟು ಕರಕಲಾಗಿವೆ. ಸಿದ್ದಮ್ಮನಹಳ್ಳಿ ಗ್ರಾಮದ ರೈತರ ಮಿರ್ಚಿಯನ್ನ ಎಸಿ ಗೋಡನ್ಗೆ ಇಡಲು ತೆಗೆದುಕೊಂಡು ಹೋಗುತ್ತಿರುವ ಸಂದರ್ಭದಲ್ಲಿ ಈ ಘಟನೆ ನಡೆದಿದ್ದು, ಸುಮಾರು ಹದಿನೆಂಟು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗಳಷ್ಟು ನಷ್ಟ ಸಂಭವಿಸಿದೆ ಎಂದು ತಿಳಿದುಬಂದಿದೆ.
ಅಣ್ಣ, ಇಲ್ಲಿ ನೋಡ್ರಿ, ರೋಡ್ ಕಾಣ್ತೈತೆ, ಇದೆ ರೋಡ್ಗ ಸೀದಾಗ. ಏ, ಏನ್ ತೋರಿಸ್ತಪ್ಪ, ನೋಡೋಣ ನೋಡಿ ಇಲ್ಲಿಗೆ. ನೋಡೋಣ ಅಲ್ಲಿ. ಅದು ಗುಂಟೂರು ಗಾಡಿ ಮುನ್ನೂರು ಚೀಲ ಮೇಲೆ ಐತೆ. ಬಾಣ ಡೀಸೆಲ್ ಟ್ಯಾಂಕ್ ಐತಿ ಇನ್ನು.
ವಶಪಡಿಸಿಕೊಂಡ ವಾಹನಗಳನ್ನು ಹಿಂಪಡೆಯಲು ಹೆಲ್ಮೆಟ್ ಕಡ್ಡಾಯ ಎಂದು ಸೂಚಿಸುವ ಮೂಲಕ ಹೆಲ್ಮೆಟ್ ಜಾಗೃತಿ ಮೂಡಿಸಲಾಯಿತು. ಆಧುನಿಕ ಯುಗದಲ್ಲಿ ಪ್ರತಿಯೊಬ್ಬರೂ ದ್ವಿಚಕ್ರ ವಾಹನಗಳನ್ನು ಬಳಸುವುದು ಸಾಮಾನ್ಯವಾಗಿದ್ದು, ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಹೆಲ್ಮೆಟ್ ಧರಿಸುವುದು ಕಡ್ಡಾಯ. ಹೆಲ್ಮೆಟ್ ಬಳಸುವುದರಿಂದ ಅಪಘಾತಗಳಾದಾಗ ನಡೆಯಬಹುದಾದ ಹೆಚ್ಚಿನ ಅನಾಹುತಗಳನ್ನು ತಡೆಯಬಹುದಾಗಿದೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಹೆಲ್ಮೆಟ್ ಬಳಸಬೇಕು ಎಂದು ರಾಂಪುರ ಪೊಲೀಸ್ ಠಾಣೆಯ ಪಿಎಸ್ಐ ಹೆಲ್ಮೆಟ್ ಜಾಗೃತಿ ಮೂಡಿಸಿದರಲ್ಲದೆ, ಹೆಲ್ಮೆಟ್ ಇಲ್ಲದ ವಾಹನಗಳನ್ನು ವಶಪಡಿಸಿಕೊಂಡು ಅವರಿಗೆ ದಂಡ ವಿಧಿಸುವ ಬದಲು ಹೆಲ್ಮೆಟ್ ಕೊಂಡುಕೊಂಡು ಬಂದವರಿಗೆ ಮಾತ್ರ ವಾಹನಗಳನ್ನು ವಾಪಸ್ಸು ನೀಡುವ ಮೂಲಕ ಜಾಗೃತಿ ಮೂಡಿಸಿದರು. ಈ ವೇಳೆ ಸಾರ್ವಜನಿಕರು ಮಾತನಾಡಿದ್ದು ಹೀಗೆ.
ಪೊಲೀಸರು ರೂಲ್ಸ್ ಮಾಡ್ತಿರೋದು ನಮಗೋಸ್ಕರ, ನಮ್ಮ ಒಳ್ಳೇದಕ್ಕೋಸ್ಕರ ಮಾಡ್ತಿರೋದು. ಟ್ರಾಫಿಕ್ನಲ್ಲಿ ಆಕ್ಸಿಡೆಂಟ್ ಆಗ್ತಾ ಇದೆ, ಜಾಸ್ತಿ ಆಗಿದೆ ಆಕ್ಸಿಡೆಂಟ್ಗಳು. ಹಂಗಾಗಿ ಎಲ್ಲ ದಂಡ ವಿಧಿಸ್ತಾ ಇದ್ದಾರೆ ಪೊಲೀಸರು.
ಹಾಂ
ಫುಲ್ ಫುಲ್ ಸೆಕ್ಯೂರಿಟಿ ಕೊಡ್ತಾ ಇದ್ದಾರೆ ಪಬ್ಲಿಕ್ಕರಿಗೆ.
ಅದು ಮಾಡ್ತಾ ಇದ್ದು ನಮ್ಮದು ಒಳ್ಳೆಗೆ.
ಹಾಂ ಮಾಡ್ತಾ ಇರೋದು ಪೊಲೀಸ್ನವರು ನಮಗೆ ಒಳ್ಳೇದಾಗಿ ಮಾಡ್ತಾ ಇದ್ದಾರೆ. ನಮ್ಗೋಸ್ಕರಾಗಿ ಅವರು ಬಂಗಲ್ಲಪ್ಪ, ಹೆಲ್ಮೆಟ್ ಇಲ್ಲ ಅಂದ್ರೆ ಹೋಗ್ಬೇಡ್ರಿ, ಹೆಲ್ಮೆಟ್ ಹಾಕೊಂಡು ಹೆಲ್ಮೆಟ್
ಹೆಲ್ಮೆಟ್ ಇರೋದ್ರಿಂದ ಏನು ಇಂಪಾರ್ಟೆಂಟ್?
ಹೆಲ್ಮೆಟ್ ಇಲ್ಲ ಅಂದ್ರೆ ಕೆಲಸಂಗಿಲ್ಲ, ಓಡ್ಸಂಗಿಲ್ಲ ಗಾಡಿ.
ಹಾಕೊಂಡು ಗಾಡಿ ಹೊಡೀರಿ, ಕೆಲಸ ಓಡ್ಸಂಗಿಲ್ಲ ಅಂತ ಹೇಳ್ತಿದ್ದಾರೆ ಸಾರು.
ಹಾಂ.
ಎಲ್ಲ ಪೆಟ್ಟು ತಗಿದ್ರು ಕೂಡ ನಮಗೆ ಭಾಳ ಸೇಫ್ಟಿ ಬೇಸಿರ್ತೈತಲ್ಲ.
ಸೇಫ್ಟಿ.
ಇಲ್ಲ ಏನು ರೊಕ್ಕ ಕೊಟ್ಟರು ಕೂಡ ನಮಗೆ ನೋಡ್ಸ್ಕೊಂಬದ ಆಗಂಗಿಲ್ಲ.
ಹಾಂ, ಆಗಲ್ಲ ಅದು.
ಸಾರ್ ಮಾಡ್ತಾ ಇರೋದು ಒಳ್ಳೇದಾಗಿ ನಮ್ಮ ಕೆಲಸ, ನಮ್ಮ ಜೀವನ ಹತ್ರ ಮಾಡ್ತಾ ಇರೋದು.
ಒಳ್ಳೇದೇ. ಹಾಂ, ನಾವು ತಪ್ಪು ತಿಳ್ಕೊಂಬಿಡ್ತೀವಿ.
ಹಾ, ನಾವು ತಪ್ಪು ನೋಡಪ್ಪ ಗಾಡಿ ತಗೊ.
ತಪ್ಪು ತಿಳಿಬಾರ್ದು.
ಇದಾಗಿತ್ತು ಇಂದಿನ Kannada Nadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.